Someshwara Uchila Peribailu ಪ್ರದೇಶಗಳಲ್ಲಿ ಅಕ್ರಮ ರೆಸಾರ್ಟ್ಗಳು ನಾಯಿ ಕೊಡೆಗಳಂತೆ ಇದ್ದು, ಸಂಬಂಧಿಕರ ಮದುವೆ ಹೆಸರಿನಲ್ಲಿ ರೆಸಾರ್ಟ್ ಮಾಲೀಕರು ಪಾರ್ಟಿಗಳನ್ನ ಆಯೋಜಿಸ್ತಾ ಇದ್ದಾರೆ. ಗೂಗಲ್ನಲ್ಲಿಯೂ ಯುಚಿಲ್ ಹೆಸರಿನಲ್ಲಿ ರೆಸಾರ್ಟ್ ಒಂದು ಸ್ಥಳೀಯಾಡಳಿತ ಸರ್ಕಾರದ ಬೊಕ್ಕಸಕ್ಕೆ ವಂಚಿಸಿ ವ್ಯವಹಾರವನ್ನ ನಡೆಸ್ತಾ ಇರೋದು ಬೆಳಕಿಗೆ ಬಂದಿದೆ. ಈ ಕುರಿತು ಕಾನೂನು ಕ್ರಮ ಕೈಗೊಳ್ಳುವ ಭರವಸೆಯನ್ನ ಸೋಮೇಶ್ವರ ಪುರಸಭೆ ಮುಖ್ಯಾಧಿಕಾರಿ Ullalavaniಗೆ ತಿಳಿಸಿದ್ದಾರೆ.
ಅಧಿಕೃತವಾದ ಗೆಸ್ಟ್ ಹೌಸ್ಗಳಂತ ಇಲ್ಲ. ಅಲ್ಲಿ ಕೆಲವು ಮನೆಗಳಲ್ಲಿ ಹೋಮ್ ಸ್ಟೇ ಥರ ಟೈಪ್ ಮಾಡಿಕೊಂಡಿದ್ದಾರೆ ಮತ್ತು ಸಿ ಎಸ್ ಝಡ್ ವಲಯದಲ್ಲಿ ಅವರು ಯಾವುದು ಪರ್ಮಿಷನ್ ನಾವು ಕೊಟ್ಟಿಲ್ಲ. ಈಗ ಅನಧಿಕೃತವಾಗಿ ಕಟ್ತಾ ಇದ್ದವರಿಗೆಲ್ಲ, ಯಾರು ನಡೆಸ್ತಾ ಇದ್ದಾರೆ ಅವರಿಗೆಲ್ಲ ನೋಟಿಸ್ ಕೂಡ ನಾವು ನೀಡಿದ್ದೇವೆ, ಎರಡು ನೋಟಿಸ್ ನೀಡಿದ್ದೇವೆ. ಮುಂದೆ ಕೂಡ ಅವರು ಕೆಲವರು ಅದಕ್ಕೆ ರೆಸ್ಪಾಂಡ್ ಮಾಡಿದ್ದಾರೆ, ಕೆಲವರು ಲೀಗಲ್ ಒಪಿನಿಯನ್ ಲೀಗಲ್ ಲಾಯರ್ ಮೂಲಕ ಕೊಟ್ಟಿದ್ದಾರೆ. ಇನ್ನು ಮುಂದೆ ಅದಕ್ಕೆ ನಾವು ಈ ಬಗ್ಗೆ ನೆಕ್ಸ್ಟ್ ಕೌನ್ಸಿಲ್ ಮೀಟಿಂಗಲ್ಲಿ ಇಟ್ಟು ಅದರ ಕಾರ್ಯಕ್ರಮ ಏನು ಮಾಡಬೇಕು ಅದು ಕಾರ್ಯಪ್ರವೃತ್ತರಾಗಿದ್ದೇವೆ. ಯಾವುದು ಅನಧಿಕೃತವಾಗಿದೆಯಾ ಅದನ್ನು ನಾವು ಮುಚ್ಚಲಿಕ್ಕೆ ಅವಕಾಶ ಇದೆ. ಈಗಾಗಲೇ ರೆಡಿ ನಾವು ನೋಟಿಸ್ ಕೊಟ್ಟು ಕೆಲವನ್ನು ಆಲ್ರೆಡಿ ಮುಚ್ಚಿದ್ದಾರೆ. ಇನ್ನು ಉಳಿದಂತೆ ಸರ್ಕಾರ ನಿಯಮಾನುಸಾರ ಅವರು ಪರ್ಮಿಷನ್ ತಗೊಳ್ಬೇಕು, ಅವ್ರ ಲೈಸೆನ್ಸ್ ತಗೊಂಡು ಮಾಡಲಿಕ್ಕೆ ನಡೆಸಲಿಕ್ಕೆ ಅವಕಾಶ ಇದೆ, ಉದ್ಯಮ ನಡೆಸಲಿಕ್ಕೆ ಅವಕಾಶ ಇದೆ. ಅದಕ್ಕೆ ಕಾನೂನು ಪ್ರಕಾರ ಪರವಾನಗಿ ಪಡ್ಕೊಳ್ಬೇಕು. ಈಗಾಗಲೇ ಮೂರು ಜನ ಮಕ್ಕಳು ಅವತ್ತು ಅದೇ ರಾತ್ರಿ ನಾವು ಅದನ್ನು ಬಂದ್ ಮಾಡಿದ್ದೇವೆ. ಮತ್ತು ಅಲ್ಲಿ ಅವನು ಲೈಸೆನ್ಸ್ ಹೋಲ್ಡರ್ ಅವನು ಕೂಡ ಈಗ ಕೋರ್ಟಲ್ಲಿದೆ. ಇನ್ನು ಮುಂದೆ ಕೋರ್ಟ್ ಡೈರೆಕ್ಷನ್ ಪ್ರಕಾರ ಈಗ ಹೋಗ್ತದೆ. ಅದೇ ಉಳಿದಂತೆ ಅಂಥದ್ದು ಯಾವುದೆಲ್ಲ ಇದೆ ಎಲ್ಲದಕ್ಕೂ ನಮಗೆ ಗಮನಕ್ಕೆ ಬಂದದಕ್ಕೆ ನೋಟಿಸ್ ಕೊಟ್ಟಿದ್ದೇವೆ. ಅಧಿಕೃತ ಅಂತ ಯಾವುದಿಲ್ಲ. ಬಟ್ ನಾವು ಹೋದಾಗ ನಾವು ತುಂಬ ಸಲ ರೈಡ್ ಮಾಡಿದ್ದೀವಿ, ನಮ್ಮ ಟೀಮೇ ರೈಡ್ ಮಾಡಿದೆ. ಆವಾಗೆಲ್ಲ ಕೆಲವೊಂದು ಫಂಕ್ಷನ್ಗಳನ್ನು ಮಾಡೋದು, ಅದು ನಮ್ಮ ಸಂಬಂಧವರ ಫಂಕ್ಷನ್ ಒಂದು ಎರಡನ್ನು ನಾವು ಅದು ಕೂಡ ತಡೆದಾಗ ಅವರು ನಮ್ಮ ಸಂಬಂಧವರು ಅವರು ನಮ್ಮಲ್ಲಿ ಬಂದು ಪಾರ್ಟಿ ಮಾಡ್ತಾ ಇದ್ದಾರೆ ಅಂತೇಳಿ. ಅದು ಬಿಟ್ಟು ಬೇರೆ ನಮ್ಮ ಗಮನಕ್ಕೆ ಬಂದದ್ದು ಆ ಥರ ಇಲ್ಲ. ನಾವು ಈಗಾಗಲೇ ನಮ್ಮಲ್ಲಿ ಅಧಿಕೃತ ಯಾವುದೆಲ್ಲ ರೆಸಾರ್ಟ್ಗಳಿದೆ ಅವರಿಗೆ ಮುನ್ನೆಚ್ಚರಿಕೆ ಕೊಟ್ಟಿದ್ದೇವೆ. ನೀವೇ ಆ ಸಂದರ್ಭದಲ್ಲಿ ಬೀಚ್ ಹತ್ರ ಅವರು ಹೋಗೋದಾಗಿ ನೋಡ್ಕೊಳ್ಳೋದು ಅಥವಾ ನಿಮ್ಮ ಜನ ಇರಬೇಕು ಗೊತ್ತಿದ್ದವರು ನೋಡ್ಕೋಬೇಕು. ಮತ್ತು ನಾವು ಅಲ್ಲಲ್ಲಿ ಬೋರ್ಡುಗಳು ಹಾಕಿದ್ದೇವೆ. ಮತ್ತು ನಾವು ಹೋಮ್ ಗಾರ್ಡ್ ಕೂಡ ಈಗ ಆ ಡೇಂಜರ್ ಎಲ್ಲಿ ಪ್ಲೇಸ್ ಇದೆ ಅಲ್ಲಿ ಹೋಮ್ ಗಾರ್ಡ್ ಕೂಡ ಇದ್ದಾರೆ, ನೇಮಿಸಿದ್ದೇವೆ. ಇಷ್ಟು ಮಾಡಿದ್ದೇವೆ. ಇನ್ನು ನಮ್ಮ ಟೀಮಿಂದ ಕೂಡ ನಾವು ಆ ದಿವಸ ಸ್ವಲ್ಪ ಎಚ್ಚರ ವಹಿಸಲಿಕ್ಕೆ, ನಿಗಾ ವಹಿಸಲಿಕ್ಕೆ. ಇದ್ರ ಬಗ್ಗೆ ಈಗ ನಾನು ನೀವು ಹೇಳಿದ್ದು ನೋಡಿದ್ದೇನೆ ಅಷ್ಟೇ, ಈಗ ಕೊಟ್ಟ ನೋಡ್ತಾ ಇರೋದಷ್ಟೇ. ಈ ಬಗ್ಗೆ ನೋಡಿ ನಾವು ನೋಡ್ತೇವೆ, ಕ್ರಮ ಕೈಗೊಳ್ಳಲಿಕ್ಕೆ. ಜನರು ಈಗ ಪ್ರವಾಸೋದ್ಯಮ ಅದು ನಾವೆಲ್ಲ ಎಲ್ಲರೂ ಕೂಡ ಅದನ್ನೇ ನಾವು ಅದಕ್ಕೆ ಸಪೋರ್ಟ್ ಮಾಡಬೇಕು ಕಾನೂನಾತ್ಮಕವಾಗಿ. ಜನರು ಬಂದವರು ಅವರವರ ಎಚ್ಚರವನ್ನು ವಹಿಸ್ಕೊಳ್ಬೇಕು. ಯಾಕಂದರೆ ಬೇರೆ ಗೊತ್ತಿಲ್ಲದ ಪ್ರದೇಶಕ್ಕೆ ಹೊಸ ಏರಿಯಾದಲ್ಲಿ ಹೋಗುವಾಗ ಜನರು ತುಂಬ ಜಾಗೃತರಿಂದ ಗೊತ್ತಿರುವುದಿಲ್ಲ. ಹಾಗಾಗಿ ತುಂಬ ರಿಸ್ಕ್ ತಗೊಳ್ಳಿಕ್ಕೆ ಹೋಗಬಾರ್ದು. ಮತ್ತು ಯಾವುದೇ ರೀತಿಯಲ್ಲಿ ಒಂಥರ ತೀರಾ ನೆಗ್ಲೆಕ್ಟ್ ಮಾಡಿಕೊಂಡು ನಮ್ಮ ಜೀವಹಾನಿ ಆಗುವಂಥದ್ದನ್ನೆಲ್ಲ ಆ ರಿಸ್ಕ್ ತಗೊಳ್ಬಾರ್ದು ಅಂತ ಹೇಳೋದು. ಮನೆಯವರು ಕಳಿಸಿರ್ತಾರೆ, ನಾವು ಅದನ್ನು ಆ ಅವಕಾಶವನ್ನು ದುರುಪಯೋಗ ಮಾಡಬಾರ್ದು ಅಂತ ನಾವು ಅವತ್ತು ವಿನಂತಿಸ್ತೇವೆ.